ನಾವಿಲ್ಲಿ ಯಾಕೆ ಬಂದದ್ದು ಹೇಳಿದ್ರೆ, ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ನಾವು ನಿಮ್ಮ ಹತ್ರ ನೋಡ್ಕೊಂಡು, ನಿಮ್ಮನ್ನು ಮಾತಾಡ್ಕೊಂಡು, ನಿಮ್ಮೊಟ್ಟಿಗೆ ತಿಂಡಿ ತಿಂದು, ನಿಮ್ಮೊಟ್ಟಿಗೆ ಸಿಹಿ ತಿಂದು ಹೋಗ್ಲಿಕ್ಕೆ ಬಂದದ್ದು. ನಾನು ಹಿಂದೆ ಸಹ ಇಲ್ಲಿ ಬಂದಿದ್ದೇನೆ, ಬಂದಿದ್ದೇನೆ ಅಲ್ವಾ? ನೆನ್ಪುಂಟ ನಂದು? ಹಾ, ಬಂದಿದ್ದೇನೆ. ಈ ಆಶ್ರಮ ನೋಡಿ ತುಂಬಾ ಸಮಯದಿಂದ ನಿಮ್ಮೆಲ್ಲರ ಸೇವೆ ಮಾಡ್ತಾ ಇದೆ. ಸು-, ಮೊದಲು ಸುಮಾರು ಹತ್ತು ಜನ ಇದ್ರು, ಇಪ್ಪತ್ತು ಜನ ಆಯ್ತು. ಈಗ ಎಂಬತ್ತು ಜನರ ನಿಮ್ಮ ಸೇವೆ ಈ ಆಶ್ರಮ ಮಾಡ್ತಾ ಇದೆ. ಇದು ಎಲ್ಲರಿಗೆ ಮನೆ ಇದ್ದಾಗೆ. ಇಷ್ಟು ದೊಡ್ಡ ಮನೆ karkalaದಲ್ಲಿ ಎಲ್ಲಿ ಸಹ ಇಲ್ಲ. ನಮ್ಮ ಮನೆಯಲ್ಲಿ ನಾವಿರುವುದು ನಾಲ್ಕು ಜನ, ಐದು ಜನ. ಆದ್ರೆ ಈ ಮನೆಯಲ್ಲಿ ಎಂಬತ್ತು ಜನ ಇದ್ದೀರಿ. ನಿಮ್ಮೆಲ್ಲರ ಸೇವೆ ಆಯುಷ ತುಂಬಾ ವರ್ಷದಿಂದ ಮಾಡ್ತಾರೆ. ಆದ್ರೆ ಇಂಥ ಮನೆಗಳು ಇರಬಾರ್ದು. ಯಾಕಂದ್ರೆ ನೀವೆಲ್ಲ ಆಶ್ರಮಕ್ಕೆ ಸೇರುವ ಪರಿಸ್ಥಿತಿ ಬರಬಾರ್ದು. ಇಂಥ ಮನೆಗಳು karkalaದಲ್ಲಿ ಇನ್ನೂ ಬೆಳಿಬಾರ್ದು. ಈ ಅ-, ಮನೆಯ ಜನಸಂಖ್ಯೆ ಕಡಿಮೆ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಆರೋಗ್ಯವಾಗಿ ನಿಮ್ಮ ಮನೆಯವರು ನಿಮ್ಮನ್ನು ಹುಡುಕಿಕೊಂಡು ಬಂದು ನೀವೆಲ್ಲ ಮನೆಗೆ ಹೋಗುವ ಪರಿಸ್ಥಿತಿ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಆದ್ರೆ ನಿಮ್ಗೆಲ್ಲ ಸಹಾಯ ಆಗುವ ನಿಟ್ಟಿನಲ್ಲಿ ನಾವೆಲ್ಲ ಆಹಾರ ಪದಾರ್ಥವನ್ನು ಕೊಟ್ಟು ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡಿ ಶಿವಾಜಿ ಮಹಾರಾಜರ ಆದರ್ಶಗಳನ್ನು ನಾವೆಲ್ಲ ಜೀವನದಲ್ಲಿ ಪಾಲಿಸುವಂತಾಗ್ಬೇಕು. ಈ ಜಗತ್ತಿಗೆ ಒಳ್ಳೇದಾಗ್ಬೇಕು. ಆ ಶಿವಾಜಿ ಮಹಾರಾಜರ ಒಳ್ಳೆ ಆಡಳಿತಗಳನ್ನ ನಾವು ಪಾಲಿಸಿದ್ರೆ ದೇಶಕ್ಕೆ ಒಳ್ಳೇದು, ನಾಡಿಗೆ ಒಳ್ಳೇದು ಅನ್ನುವ ಒಂದು ಸಂದೇಶವನ್ನು ಇಟ್ಕೊಂಡು ಬಂದಿದ್ದೇವೆ. ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ, ಆರೋಗ್ಯದ ಸಮಸ್ಯೆ, ನಿಮ್ಮ ವೈಯಕ್ತಿಕ ಮನೆಯ ಸಮಸ್ಯೆಗಳಿದ್ರೆ ನಾವೆಲ್ಲ ಸಮಾಜದವರು ನಿಮ್ ಜೊತೆ ಇದ್ದೇವೆ. ನೀವೆಲ್ಲ ಆರೋಗ್ಯದಲ್ಲಿ ಒಳ್ಳೇದಾಗ್ಬೇಕು. ಆಯುಷ್ಯ ನಿಮ್ಗೆ ಏನು ಸೇವೆ ಮಾಡ್ತಾರೆ ಅದು ಕೂಡ ನೀವು ನೆನ್ಪಿಟ್ಕೊಳ್ಬೇಕು. ನೀವು ಆರೋಗ್ಯದಿಂದ ಹುಷಾರಾಗಿ ಆದಷ್ಟು ಬೇಗ ಮನೆಗೆ ಹೋಗ್ಬೇಕು. ನಿಮ್ಮ ಮನೆಯವರು ನಿಮ್ಮನ್ನು ಹುಡುಕಿಕೊಂಡು ಬರ್ಬೇಕು. ನಾವೆಲ್ಲ ಈ ಸಮಾಜದಲ್ಲಿ ಈ ದೇವರ ಮಕ್ಕಳು. ನಾವೆಲ್ಲ ಒಬ್ಬೊಬ್ಬರದ್ದು ಜೀವನ ಒಂದೊಂದ್ ತರ, ಹೌದಲ್ವಾ? ನೀವೊಂಥರ ಇದ್ದೀರಿ, ನಾನೊಂಥರ, ಇವರೊಂಥರ, ಇವರೊಂಥರ. ಏನ್ ಮಾಡುದು? ನಮ್ಮ ಎಲ್ಲರನ್ನು ಒಂದು ಕಡೆ ದೇವರು ಸೇರಿಸಿದ್ದಾರೆ. ಆದ್ರೆ ಇರ್ಲಿ, ನಮಗೂ ಕೂಡ ಒಳ್ಳೆ ದಿನ ಬರ್ತದೆ. ನಾವೆಲ್ಲರೂ ಆರೋಗ್ಯವಂತರಾಗಿ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕುವ ಕಾಲ ಮುಂದೆ ಬರ್ಲಿ ಅಂತ ನಾನು ಆಶಿಸ್ತಾ ಇವತ್ತು ಎಲ್ಲರಿಗೂ ಕೂಡ ನಾನು ಶಿವಾಜಿ ಜಯಂತಿಯ ಶುಭಾಶಯನ್ನು ಕಳಿಸಿ, ಆ, ತಿಳಿಸಿ ನಿಮ್ಗೆಲ್ಲರಿಗೂ ಕೂಡ ನಾನು, ಆ, ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಈ ಆಶ್ರಮಕ್ಕೆ ನಾನು ಬೇರೆ ಬೇರೆ ಜನರ ಹತ್ರ ಕೊಡುಗೆಗಳನ್ನು ಕೊಡುವ ಪ್ರಯತ್ನಗಳನ್ನು ಮಾಡಿದ್ದೇನೆ. ಇನ್ನೂ ಕೂಡ ಈ ಆಶ್ರಮಕ್ಕೆ ಏನಾದರೂ ಕೊಡುಗೆಗಳನ್ನು ಕೊಡುವ ಪ್ರಯತ್ನ ನಿಮ್ಗೋಸ್ಕರ ನಾನು ಮಾಡ್ತೇನೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏ, ಬಾರ.